ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ani village vlogs. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ 7:30 7:45 ಆಗೈತೆ. ಹಾಲೆಲ್ಲ ಕರ್ದಾಯಿತು. ಸರಿ ಅಂದ್ಬಿಟ್ಟು ಕರೆಂಟು, ಬೆಳಗಿನ ಕರೆಂಟ್ ಇರೋದ್ರಿಂದ ಇವತ್ತು ನನ್ನ ಮಗಳಿಗೆ ಹಾಲಿಡೆ, ರಜೆ ಇವತ್ತು. ಸರಿ ಆಯಿತು ಅಂತ ನೀರು ಬಿಡೋಣ ಅಂತ ಬಂದಿದ್ದೀನಿ. ಅದು ಒಂದೊಂದು ಸಾಲಿಗೆ ಬಿಡಬೇಕು, ಇಲ್ಲಾಂದರೆ ಸುಮ್ಮನೆ ಮುಂದೆ ಹೋಗೋದೇ ಇಲ್ಲ ಅವು. ಅದಕ್ಕೆ ಬಿಡ್ತಾಯಿದ್ದೀನಿ. ಬೇಗ ಬೇಗ ಬಿಟ್ಟರೆ ಬೇಗ ಬೇಗ ನಿಂತೆ. ಏನು ಮಳೆನೂ ಬಂದಿಲ್ಲ, ಏನಿಲ್ಲ. ಇವತ್ತು ರಜೆ ಇಲ್ಲ ಅಂದಿದ್ದಿದ್ರೆ ಬಿಡೋಕ್ಕೆ ಆಗ್ತಿರ್ಲಿಲ್ಲ. ಅವಳನ್ನ ಸ್ಕೂಲಿಗೆ ಕಳಿಸ್ಬೇಕಲ್ಲ, ತಿಂಡಿ ಎಲ್ಲ ಮಾಡಬೇಕು. ಸರಿ ಇವತ್ತು ಬೇಗ ಬಿಡೋಣ ಇದನ್ನಾದರೂ ಅಂತ ಇವಾಗ ಬಿಡ್ತಾಯಿದ್ದೀನಿ. ಟೈಮೇ ಆಗೋಯ್ತು, 9:30 ಆಗೈತಲ್ಲೇ. ಇಷ್ಟು ನೆನೆಸಿದ್ದೀನಿ. ಅಯ್ಯೋ, ಅಷ್ಟೊಂದೇನು ಜೋರಾಗಿ ಬರ್ತಿಲ್ಲ, ವೋಲ್ಟೇಜ್ ಇರಲ್ವಲ್ಲ, ಸ್ವಲ್ಪ ಕಡಿಮೆ ಬರುತ್ತೆ ನೀರು. ತಿಂಡಿ ಮಾಡಿಲ್ಲ ಏನು. ಪಾಪ ನಮ್ಮ ಅಮ್ಮನೇ ಕಾಫಿ ಮಾಡ್ಕೊಬಂದು ತಂದು ಕೊಡ್ತು. ಏನು ತಿಂಡಿ ಮಾಡಿಲ್ಲ, ಏನಾದರೂ ಹೋಗಿ ಮಾಡ್ಬೇಕು ಇವಾಗ. ಇನ್ನೇನೊಂದು ಹಾಫ್ ಆನ್ ಅವರ್ ಕರೆಂಟ್ ಹೋಗುತ್ತೆ. ನಾನು ಬಿಟ್ಟಿದ್ದೀನಿ ಒಂದು 6-7 ಲೈನ್ಗೆ ಹೋಗ್ತಾ ಇರುತ್ತೆ, ಅಷ್ಟೆಲ್ಲ ಕರೆಂಟ್ ಹೋಗುತ್ತೆ. ಮೋಡ ಆದರೆ ಮಳೆನೇ ಬರಲ್ಲ, ಮಳೆ ಇದ್ದರೆ ಚೆಂದ ಹಳ್ಳಿ ಕಡೆ ಬೆಳೆ ಬೆಳೆಯೋಕ್ಕೆ ಎಲ್ಲ. ಮಳೆ ಇಲ್ಲಾಂದರೆ ಕಷ್ಟ. ಹೋಗೋಣ ಮನೆಗೆ, ಏನಾದರೂ ಬೇಗ ಆಗೋದು ತಿಂಡಿ ಮಾಡೋಣ. ಅಲ್ಲಿ ಬಿಡ್ಸೋಕೆ ಬಂದಿದ್ದೀವಿ, ಮೊನ್ನೆ ಬಿಡಿಸಿದಷ್ಟೇ. ಮತ್ತು ಇನ್ನೊಂದು ಸ್ವಲ್ಪ ಬಿಸಿಲು ಮಾತ್ರ ಸಖತ್ ಬಿಸಿಲೈತೆ, ಬಿಡಿಸ್ತಾ ಇದ್ದೀವಿ. ಬಂದೆ. ನಾ ಬಂದಿದ್ದೆ 12 ಗಂಟೆ ಆಗಿತ್ತು. ಊಟ ಮಾಡೋಕೆ ಹೋಗ್ಬೇಕು ಇವಾಗ. ಬಿಡಿಸ್ತಾ ಇದ್ದೀವಿ. ಎಷ್ಟು ಬಿಸಿಲಂದರೆ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಬಿಸಿಲು. ಎಲ್ಲ ಒಣಗೋಗಿದೆ. ಇಷ್ಟಿದ ಹಸಿಕಾಯಿನೂ ಇದ್ದಾವೆ ಅದರೊಳಗೆ.
ಇಲ್ಲಿಂದವ ಹುಣ್ಸೆ ಮರ ಇಲ್ಲಿಂದ
ನೀರು ಕುಡ್ಸೋಕ್ಕೆ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಬಿಸಿಲು ಕಣಪ್ಪ ಜಾಸ್ತಿ. ಏಯ್, ಎಲ್ಲಿ ಹೋಗುತ್ತೆ ಇದು ಕಪ್ಪಿ?
ನೀರು ಕುಡಿಸ್ದೆ ಕುಡಿತಾನೆ ಇಲ್ಲ. ಹಾಲು ಕಾಯ್ತಾ ಇದ್ದೀನಿ, ಅಲ್ಲಿಂದ ಬಂದೆ. ಏಯ್, ಹೆಂಗೆ ಹೊಡಿತೈತೆ ಅಂದರೆ ಕುಣಿತಾವಳೆ ತಕ ತಕ ಅಂತ. ಹಾಲೆಲ್ಲ ಕರ್ದಾಯಿತು. ಪಾಪ ಇವಳಿಗೆ ಕಾಲು ಈ ಥರ ಗಾಯ ಆಗ್ಬಿಟ್ಟೈತೆ. ತಡೆಯವ ಈ ಥರ. ಸ್ವಲ್ಪ ಸೋಪ್ ಹಾಕಿ ಇವಾಗ ಬಿಸಿನೀರಲ್ಲಿ ಚೆನ್ನಾಗಿ ತೊಳಿಬೇಕು ಇವಾಗ. ಆಮೇಲೆ ಆಯಿಂಟ್ಮೆಂಟ್ ಹಚ್ಬೇಕು. ಶೈಲಜೆಲ್ಲ ಖಾಲಿ ಆಯಿತು. ಸರಿ, ಇನ್ನೇನು ಮಾಡೋದಂತ ಅದಿನ್ನೂ ಸಬ್ಬೆ ಬಂದೈತೆ, ಆದರೆ ಆಡಿಸ್ಕೋಬೇಕು. ಆಳೆಲ್ಲ ಬೇಕು ಅದಕ್ಕೆ ಆಡಿಸ್ಕೊಳಕ್ಕೆ, ಜನ ಬೇಕು, ಸ್ವಲ್ಪ ಜಾಸ್ತಿ ಜನ. ಸರಿ ಅಂತ ಇನ್ನೇನು ಮಾಡೋದಂದರೆ ಸಬ್ಬೆ ಕುಯ್ಕೊಬಂದು ಕುಯ್ಕೊಬಂದು ಆಡಿಸ್ಬೇಕು. ಅದೇ ಬೇಜಾರು. ಹೊತ್ಕೊಬರ್ಬೇಕು, ಸ್ವಲ್ಪ ಭಾರ ಇರುತ್ತೆ ಜಾಸ್ತಿ ತೆನೆ ಸಬ್ಬೆ ಅಲ್ವಾ. ಹೊತ್ಕೊಬರ್ಬೇಕು, ಬೆಳಗ್ಗೆ ಸಾಯಂಕಾಲ ಆಡಿಸ್ಕೋಬೇಕು. ಬೆಳಗ್ಗೆ ಹೊತ್ತು ಕರೆಂಟ್ ಪ್ರಾಬ್ಲಮ್ಮು, ವೋಲ್ಟೇಜ್ ಇರಲ್ಲ, ಆಡಲ್ಲ. ಅದಕ್ಕೆ ಸೈಲೇಜ್ನ ಮಿಷಿನಲ್ಲಿ ಪುಡಿ ಮಾಡಿ ಸಬ್ಬೆನ ಇಟ್ಕೊಬಿಟ್ರೆ ಒಳ್ಳೆ ಕೆಲಸ. ಇವಾಗ ಏನು ಮಾಡೋಕ್ಕಾಗಲ್ಲ ಅಂತ ಆಡಿಸ್ಕೊಂಡೆ ಹಾಕ್ತಾಯಿರೋಣ ಒಂದು 2-3 ದಿನಕ್ಕೆ ಅಂತ ಮಾಡ್ತಾಯಿದ್ದೀವಿ. ಎಲ್ಲ 4-5 ಹಸುಗಳ್ಗೆ ಹಾಕ್ಬೇಕು ಅಂದರೆ ಇನ್ನೇನು ಮಾಡೋದು, ಆಡಿಸೋದು. ಅಂದರೆ ಸೈಲೇಜ್ಗಿಂತ ಅವಾಗ ಸಬ್ಬೆ ಕುಯ್ಕೊಬಂದು ಈ ಥರ ಆಡಿಸಿದ್ರೆ ಚೆನ್ನಾಗಿ ತಿಂತವೆ, ಆದರೆ ಚೆನ್ನಾಗಿರುತ್ತೆ ಟೇಸ್ಟು. ಆದರೆ ಪುಡಿ ಮಾಡಿ ಚೀಲಕ್ಕೆ ತುಂಬ್ಕೊಳೋದ್ರಿಂದ ಏನಾಗಲ್ಲ, ಅದು ಚೆನ್ನಾಗಿರುತ್ತೆ. ಆದರೆ ಅದಕ್ಕಿಂತ ಇದೇ ಚೆನ್ನಾಗಿರುತ್ತೆ. ಆಗ ಫ್ರೆಶ್ಶು ಅವಾಗ ಅವಾಗ ಕುಯ್ಕೊಬಂದ್ಬಿಟ್ಟು ಅವಾಗ ಆಡಿಸಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಚೆನ್ನಾಗಿ ತಿಂತೇವೆ. ಅಂದರೆ ಇದನ್ನು ಪುಡಿ ಮಾಡಿ ತುಂಬಿಟ್ರೆ ಅದು ತುಂಬ ದಿವಸ ಇರುತ್ತಲ್ಲ, 1 ತಿಂಗಳು 2 ತಿಂಗಳವರೆಗೂ ಇರುತ್ತೆ ಹಂಗೇನೆ, ಆ ಥರ ಇರುತ್ತೆ ಅಷ್ಟೆ. ಇನ್ನೇನಿಲ್ಲ.
ಆಡ್ಸಾಯಿತು, ಆಡಿಸ್ತಾ ಇದ್ದೀನಿ. ಒಬ್ಬಳೇ ಮಾಡಬೇಕು, ಬೇಜಾರು. ಅದರಲ್ಲೂ ಈ ಮಿಷಿನಲ್ಲಿ ಸ್ವಲ್ಪ ಆಡ್ಸೋದು ಕಷ್ಟನೇ. ಇನ್ನೊಂದು ಸ್ವಲ್ಪ ದೊಡ್ಡದು ಇನ್ನೊಂದು ಥರ ಬರುತ್ತೆ, ಆ ಥರ ಮಿಷಿನಲ್ಲಿ ಚೆನ್ನಾಗಿರುತ್ತೆ. ಇದರಲ್ಲಿ ತುಂಬ ಹೊತ್ತು ಆಡಿಸ್ಬೇಕು. ಎಲ್ಲ ಆಡ್ಸಾಯ್ತು ಇವಾಗ. ಬೇಗ ಬೇಗ ತುಂಬ್ಕೊಂಡೋಗಿ ಸುರಿಬೇಕು. ದಿನ ಇಷ್ಟೊತ್ತಾಗೇ ಹೋಗುತ್ತೆ. ನಾನು ಎಷ್ಟೇ ಕೆಲಸ ಮಾಡಿದ್ರು ಇಷ್ಟೊತ್ತಾಗೋಗುತ್ತೆ. ಸಾಕಾಗೋಗಿರುತ್ತೆ ಬೆಳಗಿಂದ ಮಾಡೋ ಅಷ್ಟರೊಳಗೆ. ಏನು ಮಾಡೋದು, ಮಾಡಲೇಬೇಕು, ಏನು ಮಾಡೋಕ್ಕಾಗಲ್ಲ. ನಮ್ಮಮ್ಮನ ಪಾಪ ಸ್ವಲ್ಪ ನಮ್ಮಮ್ಮಂಗೆ ಆಗೋದೇ ಇಲ್ಲ, ಕಾಲು ಬೇರೆ ನೋವು ಸ್ವಲ್ಪ ಜಾಸ್ತಿ. ಮಲಗ್ಬಿಟ್ಟೈತಿ, ಇನ್ನೇನು ಮಲಗಲಿ ಅಂತ ನಾನೇ ಹಾಕೋಣ ಬೇಗ ಬೇಗ ಅಂತ ಹಾಕ್ತಾಯಿದ್ದೀನಿ. ಏನು ಮಾಡೋಕ್ಕಾಗಲ್ಲ. ಫಸ್ಟೆಲ್ಲ ಪಾಪ ಮಾಡ್ತಾಯಿತ್ತು, ಇವಾಗ ಇವಾಗ ದಿನೇ ದಿನೇ ಯಾಕೋ ಫುಲ್ಲು ಕಾಲು ನೋವು ಜಾಸ್ತಿ. ನಮ್ಮಮ್ಮಂಗೆ ತಿರುಗಾಡೋದೇ ಸ್ವಲ್ಪ ಕಷ್ಟ ಆಗ್ಬಿಟ್ಟೈತೆ. ಒಬ್ಬಳೇ ಮಾಡ್ತೀನಿ, ಎಲ್ಪ್ ಮಾಡುತ್ತೆ ಪಾಪ. ಏನು ಮಾಡೋದು, ನಾನು ಒಬ್ಬಳೇ ಮಾಡಬೇಕು. ನನಗೇನು ಕೆಲಸ ಮಾಡೋಕ್ಕೇನು ಬೇಜಾರಿಲ್ಲ. ಎಲ್ಲ ಪುಡಿ ಮಾಡಿ ಹಾಕೋ ಅಷ್ಟ್ರಾಗ ಇಷ್ಟೊತ್ತಾಯಿತು. ತಿಂತಾಯಿದೆ, ಹಾಕಾಯ್ತು, ಎಲ್ಲ ಹಾಕಿದೆ. ನನಗೂ ಸಾಕಾಗೋಗೈತೆ. ಪಾಪ ನಮ್ಮ ಸಣ್ಣ ಗೌರಿಗೆ ಕಾಲು ಗಾಯ ಆಗ್ಬಿಟ್ಟಿದೆ. ಅದಕ್ಕೆ ಬೇಜಾರು, ಅವಳಿಗೆ ನಿಂತ್ಕೊಳಕ್ಕೆ ಆಗಲ್ಲ ಜಾಸ್ತಿ ಆ ಕಾಲು. ಡಾಕ್ಟ್ರಿಗೂ ತೋರಿಸಿದೀವಪ್ಪ, ಇಂಜೆಕ್ಷನ್ ಎಲ್ಲ ಮಾಡಿದ್ದಾರೆ, ಔಷಧಿ ಕೊಟ್ಟಿದ್ದಾರೆ. ಆದರೂ ಅದೇನು ನೋಡೋಣ, ನಾಳೆ ಒಂದಿನ ಕರೆಸ್ಬೇಕು. ಪಾಪ 10 ದಿನ 11 ದಿನ ಆಯ್ತು ಇವತ್ತಿಗೆ ಹುಟ್ಟಿ ಅವು. ಆದರೂ ಕಾಲು ಯಾಕೆ ಹಂಗಾಗಿದೆ? ಎಷ್ಟು ಗಾಯ ಆಗಿದೆ ಪಾಪ. ಎಲ್ಲರೂ ಹೆಂಗಾಡ್ತಾರೆ. ಇಲ್ಲಿಗೆ ನನ್ನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಗಿದ್ದರೆ, ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.